Hello friends, welcome to Kannada voice over. ಸಿನಿಮಾದ ಸ್ಟಾರ್ಟಿಂಗ್ ಅಲ್ಲಿ ಒಂದು ವಿಶಾಲವಾದಂತಹ ಸಿಟಿ ತೋರಿಸುತ್ತಾರೆ. ಹಾಗೆ ನಮ್ಮ ಸಿನಿಮಾದ ನಾಯಕನಾದ ಕಿಮ್ನ ತೋರಿಸುತ್ತಾರೆ. ಕಿಮ್ ತನ್ನ ಲ್ಯಾಪ್ಟಾಪ್ ನ ಸೇಲ್ ಮಾಡಬೇಕೆಂದು ಒಂದು ಸೈಟ್ ಗೆ ಪೋಸ್ಟ್ ಹಾಕ್ತಾನೆ. ಹಾಗೆ ಆ ಸೈಟ್ ಅಲ್ಲಿ ಯಾವುದಾದರೂ ಹುಡುಗಿ ಸಿಗುತ್ತಾಳ ಅಂತ ಸರ್ಚ್ ಮಾಡ್ತಿರುತ್ತಾನೆ. ನಮ್ಮ ಕಿಮ್ ಫ್ಲರ್ಟ್ ಮಾಡುವುದರಲ್ಲಿ ಎತ್ತಿದ ಕೈಯಾಗಿರುತ್ತದೆ. ಹಾಗೆ ಚೆಕ್ ಮಾಡುತ್ತಿರುವಾಗ ಸುಂದರವಾದಂತಹ ಹುಡುಗಿಯ ಪ್ರೊಫೈಲ್ ನ ನೋಡ್ತಾನೆ. ಹಾಗೆ ಅವಳಿಗೆ ಮೆಸೇಜ್ ಮಾಡ್ತಾನೆ. ತನ್ನ ಲ್ಯಾಪ್ ನ ಕಂಡೀಷನ್ ನ ಹಾಕಿ ಅದನ್ನ ಬಂದು ಚೆಕ್ ಮಾಡೋದಕ್ಕೆ ಹೇಳ್ತಾನೆ. ಆ ಹುಡುಗಿಯನ್ನ ಡೈರೆಕ್ಟ್ ಆಗಿ ಮೀಟ್ ಮಾಡಬಹುದೆಂಬ ಎಕ್ಸೈಟ್ಮೆಂಟ್ ಅಲ್ಲಿ ನಮ್ಮ ಕಿಮ್ ಇರ್ತಾನೆ. ಹಾಗೆ ಆ ಹುಡುಗಿ ಅವನೊಂದಿಗೆ ಮೆಸೇಜ್ ಮಾಡಿ, ನನಗೆ ತುಂಬಾ ಕೆಲಸ ಇದೆ, ಅದರಿಂದ ನನಗೆ ಇವತ್ತು ಬರೋದಕ್ಕೆ ಆಗೋದಿಲ್ಲ, ಬರುವಂತಹ ದಿನ ಯಾವುದೆಂದು ನಾನು ನಿಮಗೆ ತಿಳಿಸುತ್ತೇನೆಂದು ಆ ಹುಡುಗಿ ಮೆಸೇಜ್ ಮಾಡ್ತಾಳೆ. ಅವಳ ಮೆಸೇಜ್ ನೋಡಿ ನಮ್ಮ ಕಿಮ್ಗೆ ತುಂಬಾ ಖುಷಿಯಾಗುತ್ತೆ. ಹಾಗೆ ಸೀನ್ ಕಟ್ ಆಗಿ ನಮ್ಮ ಹೀರೋಯಿನ್ ಆದಂತಹ ಹೀಜೂನ ತೋರಿಸುತ್ತಾರೆ. ಒಂದು ಪ್ರತಿಷ್ಠಿತ ಕನ್ಸ್ಟ್ರಕ್ಷನ್ ಕಂಪನಿಯಲ್ಲಿ ಕೆಲಸ ಮಾಡುತ್ತಿರುತ್ತಾಳೆ. ಹೀಜು ತುಂಬಾ ಹಾರ್ಡ್ ವರ್ಕ್ ಮಾಡುವಂತಹ ಹುಡುಗಿಯಾಗಿರುತ್ತಾಳೆ. ಅದಲ್ಲದೆ ಆ ಕಂಪನಿಯ ಮ್ಯಾನೇಜರ್ ಒಂದು ದೊಡ್ಡ ಫ್ಲರ್ಟರ್ ಆಗಿರುತ್ತಾನೆ. ಸುಮ್ಮನಾದರೂ ತನ್ನ ಕ್ಯಾಬಿನ್ಗೆ ಹೀಜುನ ಕರೆಸಿ ಫ್ಲರ್ಟ್ ಮಾಡ್ತಿರುತ್ತಾನೆ. ನಮ್ಮ ಹೀಜುಗೆ ಆ ಮ್ಯಾನೇಜರ್ ಒಂದು ದೊಡ್ಡ ತಲೆನೋವಾಗಿರುತ್ತದೆ. ಹೀಜುಗೆ ತನ್ನ ಬೆಸ್ಟ್ ಫ್ರೆಂಡ್ ಅಂದರೆ ತುಂಬಾ ಇಷ್ಟ. ಹಾಗೆ ಅವಳೊಂದಿಗೆ ಮಾತನಾಡುವಾಗ ತನ್ನ ವಾಷಿಂಗ್ ಮೆಷಿನ್ ಹಾಳಾಗಿದೆ, ಇದರಿಂದ ಕೆಲಸಕ್ಕೆ ಬರೋದಕ್ಕೆ ಲೇಟ್ ಆಗ್ತಿದೆ ಅಂತ ಫ್ರೆಂಡ್ ಹತ್ತಿರ ಹೇಳಿದಾಗ ಅರ್ಜೆಂಟ್ ಆಗಿ ಯಾವುದಾದರೂ ಸೆಕೆಂಡ್ ಹ್ಯಾಂಡ್ ವಾಷಿಂಗ್ ಮೆಷಿನ್ ತಗೋ ಅಂತ ಫ್ರೆಂಡ್ ಸಜೆಸ್ಟ್ ಮಾಡ್ತಾಳೆ. ಈ ಕಡೆ ನಮ್ಮ ಕಿಮ್ ರೆಡಿ ಆಗ್ತಿರುತ್ತಾನೆ. ಯಾಕೆಂದರೆ ಆ ಹುಡುಗಿ ಲ್ಯಾಪ್ಟಾಪ್ ನ ತೆಗೆಯುವುದಕ್ಕೆ ಇವತ್ತು ಬರ್ತೇನೆಂದು ಕಿಮ್ ಹತ್ತಿರ ಹೇಳಿರುತ್ತಾಳೆ. ಇಷ್ಟೊತ್ತಾದರೂ ಬರೆದಿರುವ ಕಾರಣ ಅವಳಿಗೆ ನಮ್ಮ ಕಿಮ್ ಮೆಸೇಜ್ ಮಾಡಿ ಕೇಳಿದಾಗ ನನಗೆ ವರ್ಕ್ ಲೋಡ್ ಇರುವ ಕಾರಣ ನನಗೆ ಬರೆಯೋದಕ್ಕೆ ಆಗೋದಿಲ್ಲ, ಇದರಿಂದ ನನ್ನ ಬ್ರದರ್ ನ ಕಲಿಸುತ್ತೇನೆಂದು ಆ ಹುಡುಗಿ ಮೆಸೇಜ್ ಹಾಕಿರುತ್ತಾಳೆ. ಇದನ್ನ ನೋಡಿ ನಮ್ಮ ಕಿಮ್ಗೆ ತುಂಬಾ ಬೇಜಾರಾಗುತ್ತೆ. ಹಾಗೆ ಬ್ರದರ್ ನ ವೇಟ್ ಮಾಡ್ತಿರುವಾಗ ಯಾರೋ ಕಾಲಿಂಗ್ ಬೆಲ್ ಹೊಡೆಯುತ್ತಾರೆ. ಹಾಗೆ ಕಿಮ್ ಬಂದು ನೋಡುವಾಗ ಅವಳ ಬ್ರದರ್ ಬಂದಿರುತ್ತಾನೆ. ಹಾಗೆ ಬ್ರದರ್ ನ ಒಳಗಡೆ ಕರೆದು ಕಿಮ್ ಮಾತನಾಡಿಸುತ್ತಾನೆ. ಹಾಗೆ ಮಾತನಾಡುತ್ತಿರುವಂತಹ ಸಂದರ್ಭದಲ್ಲಿ ಆ ವ್ಯಕ್ತಿ ಒಂದು ದೊಡ್ಡ ಕತ್ತಿ ತೆಗೆದು ನಮ್ಮ ಕಿಮ್ನ ಚುಚ್ಚಿ ಕೊಂದಾಕುತ್ತಾನೆ. ಆ ಒಂದು ಲಾಸ್ಟ್ ಮೂಮೆಂಟ್ ಅಲ್ಲೂ ಆ ವ್ಯಕ್ತಿಯೊಂದಿಗೆ ನಮ್ಮ ಕಿಮ್ ನಾನೇನು ತಪ್ಪು ಮಾಡಿದ್ದೆ ಅಂತ ಕೇಳುತ್ತಾನೆ. ಆ ವ್ಯಕ್ತಿ ಒಂದು ಸೈಕೋ ಕಿಲ್ಲರ್ ಆಗಿರುತ್ತಾನೆ. ಕಿಮ್ನ ಮನೆಯಲ್ಲಿದ್ದಂತಹ ವಸ್ತುಗಳ ಫೋಟೋ ತೆಗೆದು ಆ ಸೆಕೆಂಡ್ ಹ್ಯಾಂಡ್ ಆಪ್ ಗೆ ಅಪ್ಲೋಡ್ ಮಾಡ್ತಾನೆ. ಈ ವಸ್ತುಗಳೆಲ್ಲ ಸೇಲ್ಗಿದೆ ಅಂತ ಪೋಸ್ಟ್ ಸಹ ಮಾಡ್ತಾನೆ. ಕಿಮ್ನ ಪ್ರೊಫೈಲ್ ಯೂಸ್ ಮಾಡಿ ಇದೆಲ್ಲ ಮಾಡ್ತಿರೋದು. ಅದಲ್ಲದೆ ಕಿಮ್ನ ಫೋನ್ ತೆಗೆದು ಫ್ಯಾಮಿಲಿ ಫ್ರೆಂಡ್ಸ್ ಗಳೊಂದಿಗೆ ನನಗೆ ಕೆಲಸ ಇರುವ ಕಾರಣ ನಾನು ಹೊರಗಡೆ ಹೋಗ್ತಿದ್ದೇನೆ, ಸ್ವಲ್ಪ ದಿನ ಕಳೆದ ನಂತರ ನಿಮಗೆಲ್ಲರಿಗೂ ಮೆಸೇಜ್ ಮಾಡ್ತೇನೆ ಎಂದು ಆ ಸೈಕೋ ಅವರಿಗೆಲ್ಲರಿಗೂ ಮೆಸೇಜ್ ಮಾಡ್ತಾರೆ. ಸೈಕೋ ತುಂಬಾ ಬುದ್ಧಿಪೂರ್ವಕವಾಗಿ ಈ ಎಲ್ಲ ಕಾರ್ಯಗಳನ್ನ ಮಾಡಿ ಮುಗಿಸುತ್ತಾನೆ. ಇದು ಮೊದಲ ಸಲ ಅಲ್ಲ. ಹೀಗೆ ಸೆಕೆಂಡ್ ಹ್ಯಾಂಡ್ ವಸ್ತುಗಳನ್ನ ಸೇಲ್ಗೆ ಇಡುವಂತಹ ವ್ಯಕ್ತಿಗಳನ್ನ ಸರ್ಚ್ ಮಾಡಿ ಅವರ ಮನೆಗೆ ಬಂದು ಅವರನ್ನ ಕೊಂದು ಅಲ್ಲಿರುವಂತಹ ವಸ್ತುಗಳನ್ನ ಮಾರಾಟ ಮಾಡ್ತಾನೆ. ಹಾಗೆ ಅಲ್ಲಿರುವಂತಹ ದುಡ್ಡನ್ನ ಕದ್ದು ಎಲ್ಲಾ ವಸ್ತುಗಳನ್ನ ತೆಗೆದು ಪರಾರಿಯಾಗ್ತಾನೆ. ನಮ್ಮ ಹೀಜೂನ ಪ್ರೊಫೈಲ್ ಯೂಸ್ ಮಾಡಿ ಕಿಮ್ನೊಂದಿಗೆ ಲ್ಯಾಪ್ಟಾಪ್ ಬೇಕೆಂದು ಈ ಕೊಲೆಗಾರ ಮೆಸೇಜ್ ಮಾಡಿದ್ದು. ಹೀಜೂಗ ಈಗ ಅರ್ಜೆಂಟ್ ಆಗಿ ವಾಷಿಂಗ್ ಮೆಷಿನ್ ಬೇಕಲ್ವಾ, ಆದರೆ ದುಡ್ಡು ಶಾರ್ಟೇಜ್ ಆದ ಕಾರಣ ಒಂದು ಸೆಕೆಂಡ್ ಹ್ಯಾಂಡ್ ಮೆಷಿನ್ ತೆಗೆಯುವಂತಹ ನಿರ್ಧಾರಕ್ಕೆ ಬರ್ತಾಳೆ. ಹಾಗೆ ಸೈಕೋ ಕ್ರಿಯೇಟ್ ಮಾಡಿದಂತಹ ಆ ಪ್ರೊಫೈಲ್ ಗೆ ಮೆಸೇಜ್ ಮಾಡ್ತಾಳೆ. ಆಗ ಆ ವ್ಯಕ್ತಿ ಅವಳೊಂದಿಗೆ ನಾನು ತಂದು ಕೊಡ್ತೇನೆ, ಈಗ ನನಗೆ ದುಡ್ಡು ಕೊಡಿ ಅಂತ ಹೇಳ್ತಾನೆ. ಹೀಜು ಬೇಗ ಅವನಿಗೆ ಕ್ಯಾಶ್ ನ ಟ್ರಾನ್ಸ್ಫರ್ ಮಾಡ್ತಾಳೆ. ಹಾಗೆ ಆ ವಾಷಿಂಗ್ ಮೆಷಿನ್ ಮನೆಗೆ ತಲುಪುತ್ತೆ. ಆನ್ ಮಾಡಿ ನೋಡುವಾಗ ಅದು ವರ್ಕ್ ಆಗ್ತಿರೋದಿಲ್ಲ. ಬೇಗ ಮೆಕ್ಯಾನಿಕ್ ನ ಕರೆದು ಚೆಕ್ ಮಾಡಿ ನೋಡುವಾಗ ಆ ಮೆಷಿನ್ ಅಲ್ಲಿ ಮೋಟರ್ ಮತ್ತಿತರ ಯಾವುದೇ ವಸ್ತುಗಳು ಇಲ್ಲದಿರೋದು ಗೊತ್ತಾಗೋದು. ಸೈಕೋ ಅದರಲ್ಲಿರುವಂತಹ ಪಾರ್ಟ್ಗಳನ್ನ ಸಪರೇಟ್ ಆಗಿ ತೆಗೆದು ಸೇಲ್ ಮಾಡಿ ಬೇರೆ ಈ ಬಾಡಿ ಪಾರ್ಟ್ ನ ಕಲಿಸಿರುತ್ತಾನೆ. ಈಜು ತುಂಬಾ ಕಷ್ಟಪಟ್ಟು ಕ್ಯಾಶ್ ನ ಅರೇಂಜ್ ಮಾಡಿ ಈ ವಾಷಿಂಗ್ ಮೆಷಿನ್ ನ ತೆಗೆದ ಕಾರಣ ಈ ಒಂದು ಚೀಟಿಂಗ್ ನ ಹಾಗೆ ಬಿಡೋದಕ್ಕೆ ರೆಡಿ ಇರೋದಿಲ್ಲ. ಬೇಗ ಆ ಪ್ರೊಫೈಲ್ ಗೆ ಮೆಸೇಜ್ ಹಾಕೋಣ ಅಂತ ಓಪನ್ ಮಾಡಿ ನೋಡುವಾಗ ಆ ಕೊಲೆಗಾರ ಎಲ್ಲಾ ಪ್ರಾಡಕ್ಟ್ ನ ಸೇಲ್ ಮಾಡಿ ಆ ಪ್ರೊಫೈಲ್ ನ ಕ್ಲೋಸ್ ಮಾಡಿ ಹೋಗಿರುತ್ತಾನೆ. ಈಜು ಬೇಗ ಸ್ಟೇಷನ್ ಗೆ ಕಂಪ್ಲೇಂಟ್ ಕೊಡ್ತಾಳೆ. ತನ್ನ ಕೇಸ್ ನ ಬೇಗ ಕಂಡು ಹಿಡಿದು ಮಾರನೇ ದಿನ ಸಾಲ್ವ್ ಮಾಡಿ ಕೊಡ್ತಾರೆಂದು ಈಜು ಅಂದುಕೊಳ್ಳುತ್ತಾಳೆ. ಹಾಗೆ ಇದರ ಕುರಿತು ಪೊಲೀಸ್ನೊಂದಿಗೆ ಕೇಳಿದಾಗ ಆ ವ್ಯಕ್ತಿಗೆ ಏನು ಹೇಳಬೇಕೆಂದು ಗೊತ್ತಿಲ್ಲದೆ ಆದಷ್ಟು ಬೇಗ ಕಂಡು ಹಿಡಿಯುತ್ತೇನೆಂದು ಪೊಲೀಸರು ಅವಳೊಂದಿಗೆ ಹೇಳ್ತಾರೆ. ಹಾಗೆ ತನ್ನ ಮನೆಗೆ ಬಂದು ಫ್ರೆಂಡ್ ನೊಂದಿಗೆ ನನಗೆ ಸಮಾಧಾನ ಇಲ್ಲ, ನನ್ನ ಹಾಗೆ ಎಷ್ಟು ಜನರಿಗೆ ಹೀಗೆ ಅವನು ಚೀಟ್ ಮಾಡಿರಬಹುದೆಂದು ಆ ಪ್ರೊಫೈಲ್ ಹುಡುಕುತ್ತಿರುತ್ತಾಳೆ. ಹಾಗೆ ಹಲವಾರು ಸೈಟ್ ಅಲ್ಲಿ ಹುಡುಕಿದರೂ ಆ ಕಿಮ್ನ ಪ್ರೊಫೈಲ್ ಸಿಕ್ಕಿರೋದಿಲ್ಲ. ಆದರೆ ಒಂದು ವಾಷಿಂಗ್ ಮೆಷಿನ್ ಕೆಳಗೆ ಅವಳಿಗೆ ಸಿಕ್ಕಂತಹ ಅದೇ ಕಮೆಂಟ್ ನ ನೋಡ್ತಾಳೆ. ಅದೊಂದು ಡೈಲಾಗ್ ಆಗಿರುತ್ತದೆ. ಊರನ್ನ ಬಿಟ್ಟು ನಾನು ಬೇರೆ ಊರಿಗೆ ವೆಕೇಟ್ ಮಾಡಿ ಹೋಗುತ್ತಿದ್ದೇನೆ, ಇದೇ ಕಾರಣದಿಂದ ಅರ್ಜೆಂಟ್ ಆಗಿ ನನ್ನ ಐಟಮ್ ನ ಸೇಲ್ ಮಾಡ್ತಿದ್ದೇನೆ, ಅದಲ್ಲದೆ ನಿಮಗೆ ಬೇಕಾದಂತಹ ಆಫರ್ಗಳು ಅವೈಲೇಬಲ್ ಇದೆ ಅಂತ ಮೆಸೇಜ್ ನ ಹಾಕಿರುತ್ತಾನೆ. ಈಜು ತೆಗೆದಂತಹ ವಾಷಿಂಗ್ ಮೆಷಿನ್ ಕೆಳಗೆ ಇದೇ ತರಹದ ಮೆಸೇಜ್ ಬಂದಿರುತ್ತೆ. ಇದು ಅದೇ ವ್ಯಕ್ತಿ ಅಂತ ಕನ್ಫರ್ಮ್ ಮಾಡಿ ಅದರ ಕೆಳಗೆ ಬಂದು ಕೆಟ್ಟದಾಗಿ ಕಮೆಂಟ್ ನ ಹಾಕ್ತಾಳೆ. ಈ ಸೈಕೋ ಮಾತನ್ನ ನಂಬಿ ಯಾರು ಪ್ರಾಡಕ್ಟ್ ನ ಪರ್ಚೇಸ್ ಮಾಡ್ಕೋಬೇಡಿ, ನನಗೆ ಚೀಟ್ ಮಾಡಿದ್ದಾನೆಂದು ಮೆಸೇಜ್ ಹಾಕ್ತಾಳೆ. ಅವಳ ಮೆಸೇಜ್ ನ ಹಲವಾರು ಜನರು ನೋಡಿ ಅದಕ್ಕೆ ರಿಪ್ಲೈ ಕೊಡ್ತಾರೆ. ತುಂಬಾ thanks ಹೇಳಿದ್ದಕ್ಕೆ, ನಾವೀಗ ಅದನ್ನ ಪರ್ಚೇಸ್ ಮಾಡೋದಕ್ಕೆ ಹೊರಟಿದ್ವಿ ಅಂತೆಲ್ಲ ಕಮೆಂಟ್ ಮಾಡಿರುತ್ತಾರೆ. ಈ ಎಲ್ಲಾ ಮೆಸೇಜ್ ಗಳನ್ನ ಜನರೆಲ್ಲರೂ ನೋಡುತ್ತಿರುತ್ತಾರೆ. ಆದರೆ ಅವಳು ಮಾಡಿದಂತಹ ಈ ಒಂದು ಕಮೆಂಟ್ ಇಂದ ಮೋಸಕ್ಕೊಳಗಾಗದೆ ಹಲವಾರು ಜನರು ಸೇಫ್ ಆಗ್ತಾರೆ. ಇದನ್ನೆಲ್ಲ ಆ ಸೈಕೋ ನೋಡಿ ಯಾರು ಹೀಗೆ ನೆಗೆಟಿವ್ ಆಗಿ ಕಮೆಂಟ್ ಮಾಡ್ತಿರೋದೆಂದು ಹುಡುಕುತ್ತಿರುವಾಗ ಈಜು ಎಂಬ ಹುಡುಗಿ ಎಂದು ನಮ್ಮ ಸೈಕೋಗೆ ಗೊತ್ತಾಗುತ್ತೆ. ಸೈಕೋ ಕೈಯಲ್ಲಿ ಕಿಮ್ನ ಫೋನ್ ಇರುತ್ತೆ. ಕಿಮ್ನ ಫೋನ್ ಮಾತ್ರ ಅಲ್ಲ, ಹಲವಾರು ಜನರನ್ನ ಚೀಟ್ ಮಾಡಿದ ಕಾರಣ ಅವರೆಲ್ಲರ ಫೋನ್ ಅವನ ಕೈಯಲ್ಲಿರುತ್ತೆ. ಅದಲ್ಲದೆ ಅವನೊಬ್ಬ ಹ್ಯಾಕರ್ ಆಗಿರುತ್ತಾನೆ. ಅದಕ್ಕೆ ಬೇಕಾದಂತಹ ಎಲ್ಲಾ ಸೌಲಭ್ಯಗಳು ಅವನ ಮನೆಯಲ್ಲಿರುತ್ತದೆ. ಹಾಗೆ ಕಿಮ್ನ ಫೋನ್ ಯೂಸ್ ಮಾಡಿ ಅವಳಿಗೊಂದು ಮೆಸೇಜ್ ನ ಹಾಕ್ತಾನೆ. ಅದೇನೆಂದರೆ, ಯಾಕೆ ನನ್ನ ದಾರಿಗೆ ಅಡ್ಡ ಬರ್ತಿದೀಯಾ ಅಂದಾಗ ಎರಡೇ ಎರಡು ಕಮೆಂಟ್ ಹಾಕಿದ್ದಕ್ಕೆ ಆ ಸೈಕೋ ಹೆದರಿ ರೀಪ್ಲೈ ಮಾಡ್ತಿದ್ದಾನೆ ಅಂತ ನಮ್ಮ ಹೀಜು ಅವಳ ಸಿಟ್ಟನ್ನ ಆ ಮೆಸೇಜ್ಗೆ ರೀಪ್ಲೈ ಕೊಡೋದರ ಮುಖಾಂತರ ವ್ಯಕ್ತಪಡಿಸುತ್ತಾಳೆ. ಕೆಟ್ಟ ಕೆಟ್ಟ ಮಾತಿಂದ ಬೈತಾಳೆ. ಸೈಕೋ ಎಷ್ಟರ ಮಟ್ಟಿಗೆ ಕೆಟ್ಟವನು ಅಂತ ಗೊತ್ತಿಲ್ಲದೆ ಹೀಜು ಅವನಿಗೆ ರೀಪ್ಲೈ ಮಾಡ್ತಿರೋದು. ಅವಳ ರೀಪ್ಲೈಗಳನ್ನ ನೋಡಿ ನಮ್ಮ ಸೈಕೋ ಅದೊಂದು ರಿವೆಂಜ್ ಆಗಿ ತೆಗೆಯುತ್ತಾನೆ. ಹಾಗೆ ಕೊನೆಗೆ ಸೈಕೋ ಅವಳೊಂದಿಗೆ ನಿನ್ನ ನಾನು ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿ ಸೈಕೋ ಅವಳನ್ನ ಹ್ಯಾಕ್ ಮಾಡೋದಕ್ಕೆ ಟ್ರೈ ಮಾಡ್ತಿರುತ್ತಾನೆ. ಅಲ್ಲಿಂದ ಸೀನ್ ಕಟ್ ಆಗಿ ಈಜು ಅವಳ ಫ್ರೆಂಡ್ ನೊಂದಿಗೆ ಊಟ ಮಾಡುತ್ತಿರುವಾಗ ಸಡನ್ ಆಗಿ ಒಂದು ಫೋನ್ ಕಾಲ್ ಬರುತ್ತೆ. ಆ ಕಡೆಯಿಂದ ನೀವು ಹಾಕಿದಂತಹ ಆ ವಸ್ತುಗಳನ್ನ ನಾನು ತೆಗೆಯೋದಕ್ಕೆ ರೆಡಿ ಇದ್ದೇನೆಂದು ಹೇಳಿದಾಗ ಈಜು ಆ ವ್ಯಕ್ತಿಯೊಂದಿಗೆ ನಾನು ಆ ತರಹದ ಪ್ರಾಡಕ್ಟ್ ನ ಸೇಲ್ಗೆ ಇಟ್ಟಿಲ್ಲ ಅಂತ ಹೇಳಿ ಫೋನ್ ಕಟ್ ಮಾಡ್ತಾಳೆ. ಹಾಗೆ ಪುನಃ ಊಟ ಮಾಡುತ್ತಿರುವಾಗ ಹಲವಾರು ಫೋನ್ ಕಾಲ್ ಬರುತ್ತೆ. ಬೇಗ ತನ್ನ ಲ್ಯಾಪ್ಟಾಪ್ ಅಲ್ಲಿ ಇದ್ದಂತಹ ಪ್ರೊಫೈಲ್ ನ ಚೆಕ್ ಮಾಡಿ ನೋಡುವಾಗ ತನ್ನ ಪ್ರೊಫೈಲ್ ಅಲ್ಲಿ ಆ ಒಂದು ವಾಷಿಂಗ್ ಮೆಷಿನ್ ಫೋಟೋ ಹಾಕಿ ಮತ್ತಿತರ ಪ್ರಾಡಕ್ಟ್ ನ ಸೇಲ್ಗೆ ಇಟ್ಟಿರುತ್ತಾರೆ. ಇದನ್ನ ಕಂಡು ಆ ಕಿಮ್ ಹೀಗೆ ಮಾಡಿದ್ದಾನೆಂದು ತಿಳಿದು ಅವಳ ಪ್ರೊಫೈಲ್ ಅಲ್ಲಿ ಈ ಎಲ್ಲ ಪ್ರಾಡಕ್ಟ್ ಸೇಲ್ ಆಗಿ ಹೋಯ್ತು ಅಂತ ಮೆಸೇಜ್ ನ ಹಾಕ್ತಾಳೆ. ಈ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಯ್ತು ಅಂತ ಸಮಾಧಾನದಿಂದ ತನ್ನ ಮನೆಗೆ ಬರ್ತಾಳೆ. ಆದರೆ ಯಾವುದೇ ಪ್ರಾಬ್ಲಮ್ ಸಾಲ್ವ್ ಆಗಿರೋದಿಲ್ಲ. ಅವಳ ಮನೆಗೆ ಹಲವಾರು ಡೆಲಿವರಿ ಬಾಯ್ಸ್ ಬಂದು ತುಂಬಾ ವಸ್ತುಗಳನ್ನ ಆರ್ಡರ್ ಮಾಡಿದ್ದೀರಾ ಎಂದು ಹೀಜುನೊಂದಿಗೆ ಕೇಳಿದಾಗ ನಮ್ಮ ಹೀಜು ಯಾವುದೇ ವಸ್ತುಗಳನ್ನ ಆರ್ಡರ್ ಮಾಡಿರೋದಿಲ್ಲ. ಆ ಬಂದಂತಹ ಡೆಲಿವರಿ ಬಾಯ್ ನೊಂದಿಗೆ ಹೇಳಿ ಏನೂ ಪ್ರಯೋಜನ ಇಲ್ಲ ಅಲ್ವಾ. ಹಾಗೆ ತನ್ನ ಕೈಯಲ್ಲಿ ಕ್ಯಾಶ್ ಇಲ್ಲ ಅಂದರೂ ಹೇಗೋ ಅರೇಂಜ್ ಮಾಡಿ ಆ ಐಟಮ್ಸ್ ನ ತೆಗೆಯುತ್ತಾಳೆ. ಹಾಗಿರುವಾಗ ಕಿಮ್ ಹೇಳಿದಂತಹ ಆ ಒಂದು ಮೆಸೇಜ್ ಅವಳಿಗೆ ಯೋಚನೆ ಆಗುತ್ತೆ. ನಿನಗೆ ಸಾಲು ಸಾಲಾಗಿ ಕೆಲಸ ಕೊಡುತ್ತೇನೆಂದು ಕಿಮ್ ಅವಳೊಂದಿಗೆ ಹೇಳಿರುತ್ತಾಳಲ್ವಾ. ಇದರಿಂದ ಹೆದರಿ ಪುನಃ ನೇರವಾಗಿ ಸ್ಟೇಷನ್ಗೆ ಬಂದು ನಡೆದಂತಹ ಈ ಎಲ್ಲ ಕಾರ್ಯಗಳನ್ನ ಹೇಳುತ್ತಾಳೆ. ಇದನ್ನ ಕೇಳಿದಂತಹ ನಮ್ಮ ಹೀರೋ ಸರಿ ನಾನು ಬೇಗ ಕಂಡು ಹಿಡಿಯುತ್ತೇನೆಂದು ಹೀಜು ಹತ್ತಿರ ಹೇಳ್ತಾರೆ. ಮಾರನೇ ದಿನ ಪೊಲೀಸರು ಕಿಮ್ನ ಫ್ಲಾಟ್ ಗೆ ಬರ್ತಾರೆ. ಅವನ ಮನೆ ಕ್ಲೋಸ್ ಆಗಿರುತ್ತದೆ. ಕಿಮ್ ರೆಂಟ್ ಗೆ ಇರೋದೆಂದು ನಮ್ಮ ಹೀರೋಗೆ ಗೊತ್ತಾಗುತ್ತೆ. ಹಾಗೆ ಫ್ಲಾಟ್ ನ ಓನರ್ ಹತ್ತಿರ ಬಂದು ಅದರ ಸ್ಪೇರ್ ಕೀ ಕೇಳಿದಾಗ ಅವರು ಕೀ ಕೊಡೋದಿಲ್ಲ, ಕಿಮ್ಗೆ ತಿಳಿಸದೆ ಕೊಡೋದಿಲ್ಲ ಅಂತ ಹೇಳಿ ಕಿಮ್ನ ನಂಬರ್ಗೆ ಫೋನ್ ಮಾಡಿ ನೋಡುವಾಗ ಅದು ಕನೆಕ್ಟ್ ಆಗ್ತಿರೋದಿಲ್ಲ. ಹಾಗೆ ನಮ್ಮ ಹೀರೋ ಕಿಮ್ನ ಫೋನ್ ನ ಟ್ರ್ಯಾಕ್ ಮಾಡೋದಕ್ಕೆ ಹೇಳ್ತಾರೆ. ಹಾಗೆ ಟ್ರ್ಯಾಕ್ ಮಾಡಿ ನೋಡುವಾಗ ಆ ನಂಬರ್ ಯೂಸ್ ಮಾಡಿ ಹಲವು ದಿನಗಳಾಗಿದೆ ಅಂತ ಹೇಳಿದಾಗ ನಮ್ಮ ಹೀರೋಗೆ ಹೀಜು ಹೇಳಿದಂತಹ ಆ ವಿಷಯ ಯೋಚನೆ ಆಗುತ್ತೆ. ಅದೇನೆಂದರೆ ಹೀಜುಗೆ ನಿನ್ನೆ ರಾತ್ರಿ ಸಹ ಆ ಕಿಮ್ ನಂಬರ್ ಇಂದ ಮೆಸೇಜ್ ಬಂದಿರುತ್ತೆ. ಇದು ಹೇಗೆ ಸಾಧ್ಯ ಅಂತ ನಮ್ಮ ಹೀರೋ ಅಸಿಸ್ಟೆಂಟ್ ನೊಂದಿಗೆ ಕೇಳ್ತಾರೆ. ಈ ಕಡೆ ನಮ್ಮ ಹೀಜು ಮನೆಗೆ ಬಂದು ಡೋರ್ ಓಪನ್ ಮಾಡಿ ಒಳಗಡೆ ಬಂದಾಗ ಏನೋ ಒಂದನ್ನ ನೋಡಿ ಹೆದರಿ ಬೇಗ ಹೊರಗಡೆ ಬರ್ತಾಳೆ. ಹಾಗೆ ಬಂದವಳು ಪೊಲೀಸ್ಗೆ ಫೋನ್ ಮಾಡಿ ವಿಷಯ ತಿಳಿಸುತ್ತಾಳೆ. ಪೊಲೀಸರು ಬೇಗ ಆ ಸ್ಪಾಟ್ ಗೆ ಬಂದು ಸಿಸಿಟಿವಿ ಚೆಕ್ ಮಾಡಿ ನೋಡ್ತಾರೆ. ಆದರೆ ಯಾವುದೇ ಕ್ಲೂ ಸಿಗೋದಿಲ್ಲ. ಸೈಕೋ ಕಿಲ್ಲರ್ ಬಂದು ಹೀಜುನ ಫ್ಲಾಟ್ ಮುಂದೆ ಇರುವಂತಹ ಆ ಸಿಸಿಟಿವಿ ಮಾತ್ರ ಆಫ್ ಮಾಡಿರುತ್ತಾರೆ. ಅದು ವರ್ಕ್ ಆಗ್ತಿರೋದಿಲ್ಲ. ಯಾರು ಹೀಗೆ ಮಾಡಿದ್ದೆಂದು ಗೊತ್ತಿರೋದಿಲ್ಲ. ಹೀಜುನ ಪರಿಸ್ಥಿತಿ ನೋಡಿ ಅವಳಿಗೆ ಸಹಾಯ ಮಾಡಬೇಕೆಂದು ನಮ್ಮ ಹೀರೋಗೆ ಅನಿಸುತ್ತೆ. ಹಾಗೆ ಅವರೆಲ್ಲರೂ ಮಾತನಾಡುತ್ತಿರುವ ಸಂದರ್ಭದಲ್ಲಿ ಅಲ್ಲಿಗೊಂದು ಡೆಲಿವರಿ ಬಾಯ್ ಬರ್ತಾನೆ. ಆರ್ಡರ್ ಮಾಡಿದಂತಹ ಐಟಂಗಳಾಗಿರುತ್ತದೆ. ಇದನ್ನ ನೋಡಿ ಪೊಲೀಸರಿಗೆ ಹೀಜು ದೊಡ್ಡದೊಂದು ಪ್ರಾಬ್ಲಮ್ ಅಲ್ಲಿ ಸಿಕ್ಕಿ ಬಿದ್ದಿದ್ದಾಳೆ ಎಂದು ಗೊತ್ತಾಗುತ್ತೆ. ಹಾಗೆ ನಮ್ಮ ಹೀರೋ ಡೆಲಿವರಿ ಬಾಯ್ ಅಲ್ಲಿಂದ ಕಳುಹಿಸಿ ಆ ಕಿಮ್ ಯಾರಾಗಿರಬಹುದು, ಯಾಕೆ ಹೀಗೆ ಮಾಡುತ್ತಿದ್ದಾನೆಂದು ಕಂಡುಹಿಡಿಯಬೇಕೆಂಬ ನಿರ್ಧಾರಕ್ಕೆ ಬರ್ತಾರೆ. ಅಲ್ಲಿಂದ ಸೀನ್ ಕಟ್ ಆಗಿ ರಾತ್ರಿ ಆದಾಗ ಹೀಜುನ ಫ್ರೆಂಡ್ ಮನೆಗೆ ಬಂದು ಅವಳೊಂದಿಗೆ ತುಂಬಾ ಸಮಯ ಸ್ಪೆಂಡ್ ಮಾಡ್ತಾಳೆ. ಹಾಗೆ ಊಟ ಮುಗಿಸಿ ಫ್ರೆಂಡ್ ನ ಕಳುಹಿಸೋದಕ್ಕೆ ಬಂದಾಗ ಯಾರೋ ಅವಳನ್ನ ನೋಡುತ್ತಿರೋದಾಗಿ ತೋರಿಸುತ್ತಾರೆ. ಹಾಗೆ ಮಾರನೇ ದಿನ ಹೀಜು ಕೆಲಸ ಮುಗಿಸಿ ಮನೆಗೆ ಬಂದು ನೋಡುವಾಗ ಅಲ್ಲೊಬ್ಬ ವ್ಯಕ್ತಿ ನಿಂತು ಏನೋ ಒಂದು ಕೆಲಸ ಮಾಡುತ್ತಿರುತ್ತಾನೆ. ಆ ವ್ಯಕ್ತಿ ಅವಳೊಂದಿಗೆ ನಾನು ಕ್ಯಾಮರಾ ಫಿಟ್ ಮಾಡೋದಕ್ಕೆ ಬಂದಿದ್ದೆಂದು ಹೇಳ್ತಾನೆ. ಆದರೆ ಅದು ಕ್ಯಾಮರಾದ ಹಾಗೆ ಕಾಣೋದಿಲ್ಲ. ಅದನ್ನ ನೋಡಿ ಹೀಜು ಆ ವ್ಯಕ್ತಿಯೊಂದಿಗೆ ಇದು ನೋಡೋದಕ್ಕೆ ಫೈರ್ ಅಲಾರ್ಮ್ ತರ ಇದೆ ಅಂದಾಗ ಮಾರ್ಕೆಟ್ ಅಲ್ಲಿ ಹಲವಾರು ತರಹದ ಕ್ಯಾಮರಾಗಳು ಈಗ ಬಂದಿದೆ, ಇದರ ಕುರಿತು ನಿಮಗೆ ಗೊತ್ತಿಲ್ವಾ? ನಿಮಗೆ ಈ ಕ್ಯಾಮರಾ ಬೇಡ್ವಾ? ನಾನು ಇದನ್ನ ತೆಗೆದುಕೊಂಡು ಹೋಗಬೇಕಾ? ಯಾವುದಾದರೂ ಫ್ರಾಡ್ ಇಲ್ಲಿಗೆ ಬಂದರೆ ಇದು ಕ್ಯಾಮರಾ ಅಂತ ಗೊತ್ತಾಗೋದು ಬೇಡ ಅಂತ ಈ ತರಹದ ಮಾಡೆಲ್ ಇಟ್ಟಿದ್ದೆಂದು ಆ ವ್ಯಕ್ತಿ ಹೇಳಿದಾಗ ಈಜು ಓಕೆ ಅಂತ ಹೇಳ್ತಾಳೆ. ಹಾಗೆ ಆ ವ್ಯಕ್ತಿ ಅದನ್ನ ಫಿಟ್ ಮಾಡಿ ಅಲ್ಲಿಂದ ಹೋಗ್ತಾನೆ. ಅಲ್ಲಿಂದ ಸೀನ್ ಕಟ್ ಆಗಿ ಹೀಜು ಆಫೀಸಲ್ಲಿ ಕೆಲಸ ಮಾಡುತ್ತಿರುವಾಗ ಅವಳ ಅಮ್ಮ ಮೆಸೇಜ್ ಮಾಡ್ತಾರೆ. ಅದೇನೆಂದರೆ ತುಂಬಾ ದಿನ ಆಯ್ತಲ್ವಾ ನೀನು ಮೆಸೇಜ್ ಮಾಡಿ, ಯಾವಾಗ ಊರಿಗೆ ಬರೋದು, ನನಗೆ ನಿನ್ನನ್ನ ನೋಡಬೇಕು ಅಂತೆಲ್ಲ ಅಮ್ಮ ಮೆಸೇಜ್ ನ ಹಾಕಿರುತ್ತಾರೆ. ಹಾಗೆ ಹೀಜು ಅಮ್ಮನಿಗೆ ರಿಪ್ಲೈ ಮಾಡುವಾಗ ಪುನಃ ಅಮ್ಮ ಅವಳೊಂದಿಗೆ ಮನೆಯಲ್ಲಿರುವಂತಹ ಫ್ರಿಡ್ಜ್ ಹಾಳಾಗಿ ತುಂಬಾ ದಿನಗಳಾಗಿದೆ, ನಾನು ಒಂದು ಫ್ರಿಡ್ಜ್ ನ ಆರ್ಡರ್ ಮಾಡಿದ್ದೇನೆ, ಅದರಿಂದ ನಿನ್ನ ಹತ್ತಿರ ಒಂದು ಹತ್ತು ಸಾವಿರ ಇದ್ದರೆ ಕೊಡು ಅಂತ ಅಮ್ಮ ಮೆಸೇಜ್ ಹಾಕುತ್ತಾರೆ. ಇಲ್ಲಿ ತನಕ ಅಮ್ಮ ಹೀಗೆ ಅವಳೊಂದಿಗೆ ಕ್ಯಾಶ್ ನ ಕೇಳಿರೋದಿಲ್ಲ.
ಈಜು ಹಾಗೆ ಕ್ಯಾಶ್ ನ ಸೆಂಡ್ ಮಾಡೋದಕ್ಕೆ ಹೋಗುವಾಗ ಅವಳಿಗೊಂದು ಡೌಟ್ ಬರುತ್ತೆ. ಒಂದು ವೇಳೆ ಇದು ಆ ಸೈಕೋ ಆಗಿರಬಹುದಾ, ಫೋನ್ ನ ಹ್ಯಾಕ್ ಮಾಡಿರಬಹುದಾ ಅಂತ ಅಮ್ಮನ ನಂಬರ್ಗೆ ಫೋನ್ ಮಾಡ್ತಾಳೆ. ಆದರೆ ಯಾರು ಫೋನ್ ಪಿಕ್ ಮಾಡುತ್ತಿಲ್ಲ. ಅಮ್ಮನಿಗೆ ಏನಾದರೂ ಆಗಿರಬಹುದಾ ಅಂತ ಟೆನ್ಷನ್ ಅಲ್ಲಿ ಆ ಚಾಟ್ ನ ಮುಂದುವರಿಸುತ್ತಾಳೆ. ಸರ್ವರ್ ಡೌನ್ ಆದ ಕಾರಣ ಕ್ಯಾಶ್ ನ ಕಳುಹಿಸೋದಕ್ಕೆ ಆಗ್ತಿಲ್ಲ. ಸ್ವಲ್ಪ ಸಮಯದ ನಂತರ ಕಳುಹಿಸುತ್ತೇನೆ. ಅಮ್ಮ ನೀನು ಹೇಗಿದ್ದೀಯಾ, ಅಪ್ಪ ಹೇಗಿದ್ದಾರೆಂದು ಹೀಜು ಕೇಳಿದಾಗ ನಾನು ಚೆನ್ನಾಗಿದ್ದೇನೆ, ಅಪ್ಪ ಕೆಲಸಕ್ಕೆ ಹೋಗಿದ್ದಾರೆಂದು ಆ ಕಡೆಯಿಂದ ರಿಪ್ಲೈ ಬರುತ್ತೆ. ಇದನ್ನ ಕಂಡು ಹೀಜುಗೆ ವಿಷಯ ಗೊತ್ತಾಗುತ್ತೆ. ಹೀಜುಗೆ ಅಪ್ಪ ಇರೋದಿಲ್ಲ, ಅಪ್ಪ ಸತ್ತು ಹಲವು ವರ್ಷಗಳಾಗಿರುತ್ತದೆ. ಸೈಕೋ ಅವಳ ಅಮ್ಮನ ಫೋನ್ ನ ಹ್ಯಾಕ್ ಮಾಡಿ ಮೆಸೇಜ್ ಮಾಡಿದ್ದೆಂದು ನಮ್ಮ ಹೀಜುಗೆ ಗೊತ್ತಾಗುತ್ತೆ. ಅಲ್ಲಿಂದ ಸೀನ್ ಕಟ್ ಆಗಿ ಹೀಜು ರಾತ್ರಿ ಮಲಗೋದಕ್ಕೆ ಹೊರಡುವಾಗ ಡೋರ್ ತಾನಾಗಿಯೇ ಮೆಲ್ಲೆ ಓಪನ್ ಆಗುತ್ತೆ. ಆ ಡೋರ್ ಅಲ್ಲಿ ಪಾಸ್ವರ್ಡ್ ಇರುತ್ತೆ. ಅದನ್ನ ಓಪನ್ ಮಾಡಿ ಒಬ್ಬ ವ್ಯಕ್ತಿ ಒಳಗಡೆ ಬರ್ತಿರುತ್ತಾನೆ. ಮತ್ತೊಂದು ಲಾಕ್ ಗೊತ್ತಿಲ್ಲದ ಕಾರಣ ಆ ಡೋರ್ ಫುಲ್ ಆಗಿ ಓಪನ್ ಆಗಿರೋದಿಲ್ಲ. ಹೀಜು ಅವನೊಂದಿಗೆ ಯಾರು ನೀನು ಅಂತ ಕೇಳಿದಾಗ ಆ ವ್ಯಕ್ತಿ ಅವಳೊಂದಿಗೆ ಬೇಗ ಡೋರ್ ಓಪನ್ ಮಾಡಿ, ನೀವೇ ತಾನೇ ಬರೋದಕ್ಕೆ ಹೇಳಿದ್ದು ಸೆಕ್ಸ್ ಮಾಡೋದಕ್ಕೆ, ನೀವು ರೆಡಿ ಅಂತ ನಿಮ್ಮ ಬಾಯ್ ಫ್ರೆಂಡ್ ನನಗೆ ಮೆಸೇಜ್ ಮಾಡಿದ್ದು, ಪ್ಲೀಸ್ ಬೇಗ ಓಪನ್ ಮಾಡಿ ಅಂತ ಹೇಳುತ್ತಿರುವಾಗ ಈಜು ಹೆದರಿ ಬೇಗ ಇಲ್ಲಿಂದ ಹೋಗು, ಇಲ್ಲ ಅಂದರೆ ಪೊಲೀಸ್ಗೆ ಫೋನ್ ಮಾಡ್ತೇನೆ ಎಂದು ಕಿರುಚುತ್ತಾಳೆ. ಹಾಗೆ ಬಂದು ಪೊಲೀಸ್ಗೆ ಫೋನ್ ಮಾಡುತ್ತಿರುವಾಗ ಆ ವ್ಯಕ್ತಿ ಅಲ್ಲಿಂದ ಹೆದರಿ ಬೇಗ ಹೋಗುತ್ತಾನೆ. ಸೈಕೋ ಪುನಃ ಅವಳೊಂದಿಗೆ ಹೇಗಿದ್ದೀಯಾ, ಹುಷಾರಾಗಿದ್ದೀಯಾ ಅಂತ ಮೆಸೇಜ್ ಸೆಂಡ್ ಮಾಡಿ ಇನ್ನೂ ಹಲವಾರು ತರಹದ ಟ್ರ್ಯಾಕ್ ಸಾಲು ಸಾಲಾಗಿ ನಿನಗೆ ಬರುತ್ತೆ, ನಾನು ಬೆಳಿಗ್ಗೆ ಕೇಳಿದಂತಹ ಹತ್ತು ಸಾವಿರ ಕಲಿಸೋದಕ್ಕೆ ಹೇಳುತ್ತಾನೆ. ಐದು ನಿಮಿಷ ಟೈಮ್ ನ ಕೊಡ್ತೇನೆ, ಅದರೊಳಗೆ ಕೊಟ್ಟಿಲ್ಲ ಅಂದರೆ ಈಗ ಹೋದಂತಹ ಹುಡುಗ ಪುನಃ ಬರ್ತಾನೆ ಅಂದಾಗ ನಮ್ಮ ಹೀಜು ಹೆದರಿ ದುಡ್ಡನ್ನ ಕಲಿಸದೆ ಧೈರ್ಯದಿಂದ ಐದು ನಿಮಿಷ ಆಗುವ ತನಕ ವೇಟ್ ಮಾಡ್ತಾಳೆ. ಹಾಗೆ ಆ ಒಂದು ಐದು ನಿಮಿಷ ಕಳೆದೋಗುತ್ತೆ. ಹೋದಂತಹ ವ್ಯಕ್ತಿ ಪುನಃ ಡೋರ್ ಹತ್ತಿರ ಬಂದು ಕಿರುಚುತ್ತಾ ಡೋರ್ ಓಪನ್ ಮಾಡೋದಕ್ಕೆ ಹೇಳ್ತಾನೆ. ಇದನ್ನ ನೋಡಿ ನಮ್ಮ ಹೀಸು ಭಯದಿಂದ ಹೆದರಿ ನಿಂತಿರುವಾಗ ಯಾರೋ ಒಬ್ಬ ವ್ಯಕ್ತಿ ಬಂದು ಆ ಹುಡುಗನನ್ನ ಸರಿಯಾಗಿ ಹೊಡೆಯುತ್ತಾರೆ. ಅದು ಬೇರೆ ಯಾರು ಅಲ್ಲ, ನಮ್ಮ ಪೊಲೀಸ್ ಆಗಿರುತ್ತಾನೆ. ಆ ವ್ಯಕ್ತಿ ಮೊದಲ ಸಲ ಬಂದಾಗ ಹೀಸು ಸ್ಟೇಷನ್ಗೆ ಫೋನ್ ಮಾಡಿ ಒಂದು ರಿಂಗ್ ಆಗುವಷ್ಟರಲ್ಲಿ ಫೋನ್ ಕಟ್ ಮಾಡಿರುತ್ತಾಳೆ. ಹಾಗೆ ಆ ವ್ಯಕ್ತಿನ ಸರಿಯಾಗಿ ಹೊಡೆದು ಸ್ಟೇಷನ್ಗೆ ತಂದು ವಿಚಾರಿಸುವಾಗ ಕಿಮ್ ಎಂಬ ಐಡಿಯಿಂದ ನನಗೊಂದು ಮೆಸೇಜ್ ಬಂದಿತ್ತು, ನನ್ನ ಗರ್ಲ್ ಫ್ರೆಂಡ್ ಮನೆಯಲ್ಲಿ ಒಬ್ಬಂಟಿಯಾಗಿದ್ದಾಳೆ, ಅವಳಿಗೆ ಕಂಪನಿ ಕೊಡುವಂತ ಹೇಳಿ ನನಗೆ ಪೇಮೆಂಟ್ ಹಾಕಿದ್ದ, ಅದರಿಂದ ನಾನು ಅವಳ ಮನೆಗೆ ಹೋಗಿದ್ದೆಂದು ಆ ವ್ಯಕ್ತಿ ಹೇಳ್ತಾನೆ. ಹೀಗೆ ಒಬ್ಬಂಟಿಯಾಗಿರುವಂತಹ ಹುಡುಗಿಯ ಮನೆಗೆ ಹೋಗಿ ಡಿಸ್ಟರ್ಬ್ ಮಾಡ್ತೀಯಾ ಅಂತ ಕೇಳಿ ಪೊಲೀಸರು ಸರಿಯಾಗಿ ಆ ವ್ಯಕ್ತಿಗೆ ಹೊಡೆಯುತ್ತಾರೆ. ಕಿಮ್ ಎಂಬ ವ್ಯಕ್ತಿ ಹೀಗೆ ಪ್ರಾಬ್ಲಮ್ ನ ಕ್ರಿಯೇಟ್ ಮಾಡುತ್ತಿದ್ದಾನೆಂದರೆ ಬೇಗ ಅವನನ್ನ ಕಂಡು ಹಿಡಿಯಬೇಕೆಂದು ಪೊಲೀಸರು ಓನರ್ ಲೇಡಿನ ಹೆದರಿಸಿ ಕಿಮ್ನ ಫ್ಲಾಟ್ ಡೋರ್ ಓಪನ್ ಮಾಡಿಸುತ್ತಾರೆ. ಹಾಗೆ ಬಂದು ನೋಡುವಾಗ ಆ ಮನೆಯಲ್ಲಿ ಯಾವುದೇ ಪ್ರಾಡಕ್ಟ್ ಇರೋದಿಲ್ಲ. ಇದನ್ನ ಕಂಡು ಶಾಕ್ ಆದಂತಹ ಓನರ್ ಕಿಮ್ ಹೋಗುವಾಗ ನಾನು ಇಟ್ಟಂತಹ ಐಟಮ್ಸ್ ಅನ್ನು ತೆಗೆದುಕೊಂಡು ಹೋಗಿದ್ದಾನೆಂದು ಬೈಯುತ್ತಿರುತ್ತಾಳೆ. ಕಿಮ್ ಹೋಗುವಾಗ ಯಾಕೆ ಈ ಫ್ರಿಡ್ಜ್ ಅನ್ನ ಮಾತ್ರ ಇಲ್ಲೇ ಇಟ್ಟಿರೋದೆಂದು ಅದನ್ನ ಓಪನ್ ಮಾಡಿ ನೋಡುವಾಗ ಅದರೊಳಗೆ ಕಿಮ್ನ ಡೆಡ್ ಬಾಡಿ ಇರುತ್ತೆ. ಇದನ್ನ ಕಂಡು ನಮ್ಮ ಹೀಸು ಹೆದರಿ ಕಿರ್ಚುತ್ತಾಳೆ. ಕಿಮ್ನ ಕೊಂದು ಅವನ ಪ್ರಾಡಕ್ಟ್ ನ ಸೇಲ್ ಮಾಡಿ ಅವನ ಐಡಿ ಯೂಸ್ ಮಾಡ್ತಿರೋದು ಆ ಸೈಕೋ ಎಂದು ನಮ್ಮ ಪೊಲೀಸರಿಗೆ ಗೊತ್ತಾಗುತ್ತೆ. ಹಾಗೆ ಈಜುನ ಪೊಲೀಸರು ಸೇಫ್ ಆಗಿ ಮನೆಗೆ ಕಳುಹಿಸುತ್ತಾರೆ. ಆ ಸೈಕೋನ ಕಂಡು ಹಿಡಿಯೋದರಲ್ಲಿ ನಮ್ಮ ಹೀರೋ ಬ್ಯುಸಿಯಾಗಿರುತ್ತಾನೆ. ಆಗ ಅಸಿಸ್ಟೆಂಟ್ ನ ಹೀರೋನೊಂದಿಗೆ.
ಆ ಒಂದು ಆಪ್ ಮುಖಾಂತರ ಇದೆಲ್ಲ ನಡೀತಿರೋದು. ಇದೇ ತರಹದ ಒಂದು ಕೇಸ್ ಬೇರೆ ಹುಡುಗಿ ಬಂದು ಕೊಟ್ಟಿದ್ದಾಳೆಂದು ಹೇಳಿದಾಗ ಅವಳೊಂದಿಗೆ ವಿಚಾರಿಸಿ ನೋಡುವಂತ ನಮ್ಮ ಹೀರೋ ಹೇಳ್ತಾನೆ. ಹಾಗೆ ಅವಳಿಗೆ ಉಂಟಾದಂತಹ ಅನುಭವಗಳನ್ನ ಹೇಳ್ತಾಳೆ. ಸೆಕೆಂಡ್ ಹ್ಯಾಂಡ್ ಮಾರುವಂತಹ ಆ ಆಪ್ ಇಂದ ನಾನೊಂದು ಪ್ರಾಡಕ್ಟ್ ನ ಪರ್ಚೇಸ್ ಮಾಡಿದ್ದೆ. ತನಗೆ ಚೀಟ್ ಮಾಡಿದ್ದನ್ನ ತಿಳಿದಂತಹ ಆ ಹುಡುಗಿ ಆ ಪ್ರೊಫೈಲ್ಗೆ ಹೋಗಿ ಕೆಟ್ಟ ಕೆಟ್ಟ ಕಮೆಂಟ್ ಗಳನ್ನ ಕೋಪದಿಂದ ಪೋಸ್ಟ್ ಮಾಡಿರುತ್ತಾಳೆ. ಹಾಗೆ ದಿನೇ ದಿನೇ ಬೇರೆ ಬೇರೆ ಡೆಲಿವರಿ ಬಾಯ್ಸ್ ಬಂದು ಒಂದೊಂದೇ ಪ್ರಾಡಕ್ಟ್ ನ ಡೆಲಿವರಿ ಮಾಡ್ತಾರೆ. ಅದಲ್ಲದೆ ಬಾಯ್ ಫ್ರೆಂಡ್ ಕಳಿಸಿದ್ದೆಂದು ಹೇಳಿ ಒಬ್ಬ ವ್ಯಕ್ತಿ ಬಂದು ಅವಳನ್ನ ಡಿಸ್ಟರ್ಬ್ ಮಾಡಿದ್ದ. ಹೀಗಿರುವಾಗ ಒಂದು ದಿನ ಆ ಸೈಕೋ ಅವಳ ಮನೆಗೆ ಬರ್ತಾನೆ. ಆದರೆ ಅವನ ಮುಖ ನೋಡಿಲ್ಲ ಅಂತ ಹೇಳಿ ನಾನು ಅವನ ಕೈಯಿಂದ ಕಷ್ಟಪಟ್ಟು ಕಿಟಕಿ ಮುಖಾಂತರ ಹೊರಗಡೆ ಹಾರಿ ಓಡಿದ್ದೆಂದು ಆ ಹುಡುಗಿ ಹೇಳ್ತಾಳೆ. ಆ ಹುಡುಗಿನ ಕೊಲ್ಲೋದಕ್ಕೆ ಆ ಸೈಕೋ ಬಂದ ಹಾಗೆ ಹೀಜೂನನ್ನು ಕೊಲ್ಲೋದಕ್ಕೆ ಆ ಸೈಕೋ ಬಂದೇ ಬರ್ತಾನೆಂದು ನಮ್ಮ ಹೀರೋಗೆ ಗೊತ್ತಾಗುತ್ತೆ. ಹಾಗೆ ಹೀಜು ತನ್ನ ಕೆಲಸ ಮುಗಿಸಿ ಮನೆಗೆ ಬರುವಾಗ ಮ್ಯಾನೇಜರ್ ಅವಳ ಹಿಂದೆ ಫಾಲೋ ಮಾಡಿ ಬರ್ತಿರುತ್ತಾನೆ. ಮ್ಯಾನೇಜರ್ ನ ನೋಡಿ ನಮ್ಮ ಹೀಜು ಎದುರುತ್ತಾಳೆ. ಕಾರಣ ಏನೆಂದರೆ ಆ ಸೈಕೋ ಯಾರೆಂದು ಹೀಜುಗೆ ಗೊತ್ತಿರುವುದಿಲ್ಲ. ಒಂದು ವೇಳೆ ಆ ಸೈಕೋ ಈ ಮ್ಯಾನೇಜರ್ ಆಗಿರಬಹುದೆಂದು ಆ ವ್ಯಕ್ತಿನ ಹೊಡೆದು ಓಡಿಸುತ್ತಾಳೆ. ಹಾಗೆ ಮನೆಯೊಳಗೆ ಬರುವಾಗ ಇಲ್ಲಿಗೆ ಯಾರೋ ಬಂದಿದ್ದಾರೆಂದು ನಮ್ಮ ಹೀಜುಗೆ ಗೊತ್ತಾಗುತ್ತೆ. ಮನೆಯಲ್ಲಿದ್ದಂತಹ ವಸ್ತುಗಳನ್ನೆಲ್ಲ ಎಳೆದಾಕಿರುತ್ತಾರೆ. ತಂದಿಟ್ಟಂತಹ ಫುಡ್ ಐಟಮ್ಸ್ ನ ವೇಸ್ಟ್ ಮಾಡಿರುತ್ತಾರೆ. ಅದಲ್ಲದೆ ಕಂಪ್ಯೂಟರ್ ಯಾರ ಸಹಾಯ ಇಲ್ಲದೆ ಇದು ಬೇರೆ ಸ್ಟಾರ್ಟಿಂಗ್ ಅಷ್ಟೇ ಅಂತ ಟೈಪ್ ಮಾಡ್ತಿರುತ್ತದೆ. ಇದನ್ನೆಲ್ಲ ಕಂಡು ಹೆದರಿ ಹೀಜು ಅಳುತ್ತಿರುತ್ತಾರೆ. ಅಷ್ಟರಲ್ಲೇ ಪೊಲೀಸರು ಬಂದು ಚೆಕ್ ಮಾಡಿ ನೋಡುವಾಗ ಯಾವುದೇ ಎವಿಡೆನ್ಸ್ ಅವರಿಗೆ ಸಿಗೋದಿಲ್ಲ. ಹೀಜು ಟೆನ್ಷನ್ ಆಗಿ ಕೆಳಗೆ ಬಿದ್ದಾಗ ಪೊಲೀಸರು ಹೀಜುನ ಹಾಸ್ಪಿಟಲ್ಗೆ ಸೇರಿಸುತ್ತಾರೆ. ಹಾಗೆ ಹೀರೋ ಅವಳೊಂದಿಗೆ ಈಗ ನೀನು ಮನೆಗೆ ಹೋಗೋದು ಬೇಡ, ಇಲ್ಲೇ ಇರು ಅಂದಾಗ ಹೀಜು ಇಲ್ಲೇ ಇದ್ದರೂ ನಾನು ಸೇಫ್ ಆಗಿರೋದಿಲ್ಲ ಎಂದು ಹೇಳಿ ಹೀರೋ ಮಾತು ಕೇಳದೆ ಒಂದು ಟ್ಯಾಕ್ಸಿ ಹತ್ತಿ ಮನೆಗೆ ಹೋಗುತ್ತಿರುವಾಗ ಆ ಸೈಕೋ ಫೋನ್ ಮಾಡಿ ಎಷ್ಟೇ ದೊಡ್ಡ ಆರ್ಮಿ ಸೈನ್ಯ ಪೊಲೀಸರು ನಿನ್ನೊಂದಿಗೆ ಇದ್ದರೂ ನಿನ್ನನ್ನ ನಾನು ಸುಮ್ಮನೆ ಬಿಡೋದಿಲ್ಲ ಎಂದು ಸೈಕೋ ಹೀಜುನೊಂದಿಗೆ ಹೇಳುತ್ತಿರುವಾಗ ಹೀಜು ಅವನೊಂದಿಗೆ ತುಂಬಾ ರಿಕ್ವೆಸ್ಟ್ ಮಾಡಿಕೊಳ್ಳುತ್ತಾಳೆ. ಇದನ್ನ ಕೇಳಿ ಆ ಸೈಕೋ ಅವಳೊಂದಿಗೆ ನಿನಗೆ ರಿಕ್ವೆಸ್ಟ್ ಮಾಡೋದಕ್ಕೂ ಗೊತ್ತಲ್ವಾ, ಅದರಿಂದ ಈ ಗೇಮ್ ನ ಮುಗಿಸೋದಕ್ಕೆ ನನಗೆ ಕೊನೆಯದಾಗಿ ಐದು ಲಕ್ಷ ಕೊಡ್ಬೇಕು, ನಾನು ನಿನ್ನ ಫ್ಲಾಟ್ಗೆ ಬಂದಾಗ ಐದು ಲಕ್ಷ ದುಡ್ಡು ಕೊಡು, ಈ ವಿಷಯಗಳನ್ನ ಪೊಲೀಸರಿಗೆ ತಿಳಿಸಬೇಡ ಎಂದು ಸೈಕೋ ಹೇಳ್ತಾನೆ. ಇದಕ್ಕೊಂದು ಕೊನೆ ಸಿಗುತ್ತೆ ಅಂತ ತಿಳಿದು ಹೀಜು ಆ ಕ್ಯಾಶ್ ನ ತೆಗೆದು ಅಪಾರ್ಟ್ಮೆಂಟ್ ನ ಫ್ರೆಂಡ್ ಬಂದು ಕೂರ್ತಾಳೆ. ಒಳಗಡೆ ಹೋಗೋದಕ್ಕೆ ಹೆದರುತ್ತಾಳೆ. ಒಳಗಡೆ ಹೋದರೆ ಆ ಸೈಕೋ ಏನು ಮಾಡುತ್ತಾನೆಂದು ನಮ್ಮ ಹೀಜುಗೆ ಗೊತ್ತಿಲ್ವಲ್ಲ, ಹಾಗೆ ಅಲ್ಲೇ ಕೂತು ಅಳುತ್ತಿರುತ್ತಾಳೆ. ಇದೇ ಸಮಯ ಹೀಜು ಹಾಸ್ಪಿಟಲ್ ಇಂದ ಡಿಸ್ಚಾರ್ಜ್ ಆದಂತಹ ವಿಷಯ ಪೊಲೀಸರಿಗೆ ಗೊತ್ತಾಗುತ್ತೆ. ಇದನ್ನ ತಿಳಿದಂತಹ ಪೊಲೀಸರು ಅಲ್ಲಿಗೆ ಹೋಗುತ್ತಿರುವಾಗ ಅಸಿಸ್ಟೆಂಟ್ ಪೊಲೀಸ್ ಹೀರೋಗೆ ಫೋನ್ ಮಾಡ್ತಾನೆ. ಅಸಿಸ್ಟೆಂಟ್ ಪೊಲೀಸ್ ಹೀಜುನ ಫೋನ್ ಟ್ರ್ಯಾಕ್ ಮಾಡಿರುತ್ತಾರೆ. ಆದ್ದರಿಂದ ಅವಳ ಮನೆ ಪಕ್ಕ ಆ ಸೈಕೋ ಕಿಲ್ಲರ್ ಇರೋದೆಂದು ನಮ್ಮ ಅಸಿಸ್ಟೆಂಟ್ ಹೀರೋನೊಂದಿಗೆ ಹೇಳುತ್ತಿರುವಾಗ ಸೈಕೋ ನೇರವಾಗಿ ಬಂದು ಹೀರೋ ಇರುವಂತಹ ಗಾಡಿಯ ಗ್ಲಾಸ್ ಅನ್ನು ಹೊಡೆದಾಕಿ ಅವನ ಜ್ಞಾನ ತಪ್ಪಿಸಿ ಹೋಗುತ್ತಾನೆ. ಹಾಗೆ ಸೈಕೋ ನೇರವಾಗಿ ಹೀಜುನ ಫ್ಲಾಟ್ಗೆ ಹೋಗ್ತಿರುತ್ತಾನೆ. ಇದನ್ನೆಲ್ಲ ನಮ್ಮ ಮ್ಯಾನೇಜರ್ ನೋಡ್ತಿರುತ್ತಾನೆ. ಸೈಕೋ ಹೀಜುನ ಲವರ್ ಆಗಿರಬಹುದೆಂದು ಆ ಮ್ಯಾನೇಜರ್ ಬಂದು ಸೈಕೋನ ಹೊಡೆಯುವಾಗ ಕೋಪಗೊಂಡಂತಹ ಸೈಕೋ ಆ ಮ್ಯಾನೇಜರ್ ನ ಕೊಂದಾಕುತ್ತಾನೆ. ಇದ್ಯಾವುದು ಗೊತ್ತಿಲ್ಲದ ನಮ್ಮ ಹೀಜು ಮನೆಗೆ ಬರ್ತಾಳೆ. ಅಲ್ಲಿ ಯಾರಿರೋದಿಲ್ಲ. ಹಾಗೆ ಸಮಾಧಾನದಿಂದ ಕೂತಿರುವಾಗ ಸಡನ್ ಆಗಿ ಹೀಜು ಒಂದು ವಿಷಯ ನೋಟಿಸ್ ಮಾಡೋದು. ಅವಳ ಮನೆಯೊಳಗೆ ಆ ಸೈಕೋ ಕ್ಯಾಮರಾ ಫಿಟ್ ಮಾಡಿರುತ್ತಾನೆ. ಮೊದಲಿಟ್ಟಂತಹ ಕ್ಯಾಮರಾಗಳನ್ನ ಆ ಸೈಕೋ ಹೇಳಿದ ಮುಖಾಂತರ ಅಲ್ಲಿಟ್ಟಿರೋದು. ಹೀಜುನ ಪ್ರತಿ ನಿಮಿಷ ನಮ್ಮ ಸೈಕೋ ವಾಚ್ ಮಾಡ್ತಿರ್ತಾನೆ. ಹಾಗೆ ಆ ಮ್ಯಾನೇಜರ್ ನ ಡೆಡ್ ಬಾಡಿನ ತಂದು ಮನೆಯೊಳಗೆ ಹಾಕಿರುತ್ತಾನೆ. ಇದನ್ನ ಕಂಡು ಹೆದರಿ ನಿಂತಿರುವಾಗ ಆ ಸೈಕೋ ಹಿಂದೆಯಿಂದ ಬಂದು ಅವಳ ತಲೆಗೆ ಬಲವಾಗಿ ಹೊಡೆಯುತ್ತಾನೆ.
ಆ ಸೈಕೋ ಯಾರೆಂದು ನಮ್ಮ ಹೀಜುಗೆ ಗೊತ್ತಾಗುತ್ತೆ. ಅವಳ ಮನೆಗೆ ಕ್ಯಾಮರಾ ಫಿಟ್ ಮಾಡೋದಕ್ಕೆ ಬಂದಂತಹ ಅದೇ ವ್ಯಕ್ತಿ ಈ ಸೈಕೋ ಆಗಿರುತ್ತಾನೆ. ಅದೇ ಸಮಯ ಅಸಿಸ್ಟೆಂಟ್ ಪೊಲೀಸ್ ಹೀಜುನ ಮನೆಗೆ ಹೊರಟಂತಹ ಪೊಲೀಸ್ಗೆ ಫೋನ್ ಸಿಗದಿರುವ ಕಾರಣ ಅಲ್ಲಿಗೆ ಬರ್ತಾನೆ. ಹಾಗೆ ಬಂದು ನೋಡುವಾಗ ಪೊಲೀಸ್ಗೆ ಜ್ಞಾನ ಇರೋದಿಲ್ಲ. ಹೀಜುನ ಏನಾದರೂ ಮಾಡಿರಬಹುದಾ ಎಂದು ಅಸಿಸ್ಟೆಂಟ್ ಪೊಲೀಸ್ ಓಡಿ ಬಂದು ನೋಡುವಾಗ ಆ ಸೈಕೋ ಹೀಜುನ ಎತ್ತಾಕೊಂಡು ಸ್ಪೀಡ್ ಆಗಿ ಹೋಗುತ್ತಿರುತ್ತಾನೆ. ಅಸಿಸ್ಟೆಂಟ್ ಪೊಲೀಸ್ ಸಹ ಆ ಸೈಕೋ ಹಿಂದೆ ಹೋಗುತ್ತಿರುತ್ತಾನೆ. ಎಚ್ಚರಾದಂತಹ ನಮ್ಮ ಪೊಲೀಸ್ ಅವರ ಹಿಂದೆ ಹೋಗುತ್ತಾರೆ. ಹಾಗೆ ಬರುತ್ತಿರುವಾಗ ಅವರಿಬ್ಬರ ಕಾರನ್ನ ನಮ್ಮ ಹೀರೋ ನೋಡ್ತಾನೆ. ಅಷ್ಟರಲ್ಲಿ ಒಂದು ಟ್ರಕ್ ಬಂದು ಅವರ ಕಾರಿಗೆ ಗುದ್ದುತ್ತೆ. ಹೀರೋ ಬಂದು ನೋಡುವಾಗ ಅಸಿಸ್ಟೆಂಟ್ ಪೊಲೀಸ್ಗೆ ತುಂಬಾ ಪೆಟ್ಟಾಗಿರುತ್ತದೆ. ಬೇಗ ಆಂಬ್ಯುಲೆನ್ಸ್ ಗೆ ಹೀರೋ ಫೋನ್ ಮಾಡ್ತಾರೆ. ಅದೇ ಗ್ಯಾಪ್ ಅಲ್ಲಿ ನಮ್ಮ ಸೈಕೋ ಅಲ್ಲಿಂದ ಎಸ್ಕೇಪ್ ಆಗುತ್ತಾನೆ. ಹಾಗೆ ಅವರಿಬ್ಬರನ್ನ ಹಾಸ್ಪಿಟಲ್ ಗೆ ಸೇರಿಸುತ್ತಾರೆ. ಆ ಸೈಕೋ ಯಾರೆಂದು ಇವರಿಬ್ಬರಿಗೆ ಮಾತ್ರ ಗೊತ್ತಿರೋದು. ಆದರೆ ನಮ್ಮ ಅಸಿಸ್ಟೆಂಟ್ ಪೊಲೀಸ್ ನ ಕಾಪಾಡೋದಕ್ಕೆ ಆಗೋದಿಲ್ಲ. ನಮ್ಮ ಹೀಜು ಆ ಶಾಕ್ ಇಂದ ಹೊರಗಡೆ ಬರ್ತಾಳೆ. ಪುನಃ ಈ ಟಾಪಿಕ್ ನ ಕುರಿತು ಮಾತನಾಡೋದಕ್ಕೆ ನಮ್ಮ ಹೀಜು ಮುಂದಾಗೋದಿಲ್ಲ. ಹಾಗೆ ತನ್ನ ಕೆಲಸದ ಕಡೆ ಗಮನ ಕೊಡುತ್ತಾಳೆ. ತನ್ನ ಕೆಲಸದಲ್ಲಿ ಹೆಚ್ಚಾಗಿ ಫೋಕಸ್ ಮಾಡುತ್ತಾಳೆ. ಹಾಗೆ ಒಂದು ದಿನ ಕೆಲಸ ಮುಗಿಸಿ ಮೆಟ್ರೋದಲ್ಲಿ ಬರುತ್ತಿರುವಾಗ ಎರಡು ಹುಡುಗಿಯರು ಸೆಕೆಂಡ್ ಹ್ಯಾಂಡ್ ಪ್ರಾಡಕ್ಟ್ ನ ಖರೀದಿಸೋದರ ಕುರಿತು ಹೇಳುತ್ತಿರುತ್ತಾರೆ. ಇದನ್ನ ನೋಡಿ ಹುಟ್ಟಿದ ಪ್ರತಿಯೊಂದು ವ್ಯಕ್ತಿಯು ಒಂದಲ್ಲ ಒಂದು ದಿನ ಸಾಯಬೇಕು. ಹೀಗಿರುವಾಗ ಯಾಕೆ ನಾನು ಆ ಸೈಕೋನ ಹೆದರಿ ಬದುಕೋದು? ಆ ಸೈಕೋ ಯಾರೆಂದು ನನಗೆ ಮಾತ್ರ ಗೊತ್ತಿರೋದು. ಅದರಿಂದ ಅವನ ಸ್ಟ್ರಾಟಜಿನ ಯೂಸ್ ಮಾಡಿ ಆ ಸೈಕೋನ ಹೇಗಾದ್ರೂ ಕೊಲ್ಲಬೇಕೆಂಬ ನಿರ್ಧಾರಕ್ಕೆ ಬರ್ತಾಳೆ. ಈ ಕಾರ್ಯಗಳನ್ನ ನೇರವಾಗಿ ಪೊಲೀಸ್ಗೆ ಫೋನ್ ಮಾಡಿ ತಿಳಿಸುತ್ತಾಳೆ. ಹಾಗೆ ಅವಳೇ ಒಂದು ಪ್ಲಾನ್ ನ ರೆಡಿ ಮಾಡ್ತಾಳೆ. ಒಬ್ಬಂಟಿಯಾಗಿ ಬದುಕುತ್ತಿರುವವರನ್ನ ಮಾತ್ರ ಆ ಸೈಕೋ ಟಾರ್ಗೆಟ್ ಮಾಡ್ತಿರೋದು. ಅಂತಹ ವ್ಯಕ್ತಿಗಳನ್ನ ಕಂಡು ಹಿಡಿದು ಅವರನ್ನ ಕೊಂದು ಅವರ ವಸ್ತುಗಳನ್ನ ಅವರದೇ ಐಡಿಯಾನ ಯೂಸ್ ಮಾಡಿ ಸೇಲ್ ಮಾಡೋದು ನಮ್ಮ ಸೈಕೋ ಕೆಲಸ ಆಗಿರುತ್ತಲ್ವಾ. ಇದನ್ನು ತಿಳಿದಂತಹ ಪೊಲೀಸ್ ಟೀಮ್ ಹಾಗೆ ಒಂದು ಪ್ರೊಫೈಲ್ ನ ಕ್ರಿಯೇಟ್ ಮಾಡೋದಕ್ಕೆ ತೀರ್ಮಾನಿಸುತ್ತಾರೆ. ಹೀಜುನ ಫ್ರೆಂಡ್ ನ ಫೋಟೋ ಇಟ್ಟು ಆ ಒಂದು ಪ್ರೊಫೈಲ್ ನ ಕ್ರಿಯೇಟ್ ಮಾಡ್ತಾರೆ. ಅವಳಿಗೆ ಯಾವುದೇ ತರಹದ ತೊಂದರೆ ಆಗದಿರುವ ಹಾಗೆ ಪೊಲೀಸರು ನೋಡಿಕೊಳ್ಳುತ್ತಾರೆ. ಹಾಗೆ ಒಂದು ದಿನ ಅವಳೇ ಆ ಸೈಕೋ ಮುಂದೆ ಹೋಗಕ್ಕೆ ಮುಂದಾಗುತ್ತಾಳೆ. ಪೊಲೀಸರು ಅವಳಿಗೆ ಸಪೋರ್ಟ್ ಮಾಡ್ತಾರೆ. ಪ್ರೊಫೈಲ್ ಮುಖಾಂತರ ಹಲವಾರು ಪ್ರಾಡಕ್ಟ್ ನ ಸೇಲ್ಗಿಡ್ತಾರೆ. ಹಾಗಿರುವಾಗ ಒಂದು ದಿನ ಪರ್ಚೇಸ್ ಮಾಡೋದಕ್ಕೆ ಒಂದು ಕಾಲೇಜ್ ಸ್ಟೂಡೆಂಟ್ ಬರ್ತಾನೆ. ಅವನ ಹತ್ತಿರ ನಮ್ಮ ಹೀಜು ಹೋಗ್ತಿರುತ್ತಾಳೆ. ಹೀಜುನ ಹಿಂದೆ ನಮ್ಮ ಹೀರೋ ಬರ್ತಿರುತ್ತಾನೆ. ಅಷ್ಟರಲ್ಲಿ ಒಂದು ಟ್ರಾಫಿಕ್ ಬಿದ್ದ ಕಾರಣ ನಮ್ಮ ಹೀರೋಗೆ ಅವಳ ಹಿಂದೆ ಬರೋದಕ್ಕೆ ಆಗ್ತಿರೋದಿಲ್ಲ. ಆದರೆ ಅವರಿಬ್ಬರು ಕಾಂಟ್ಯಾಕ್ಟ್ ಅಲ್ಲಿ ಇರುತ್ತಾರೆ. ಹಾಗೆ ಬಂದು ನೋಡುವಾಗ ಆ ಸೈಕೋ ಸ್ಟೂಡೆಂಟ್ ಅಂತ ಹೇಳಿ ಬಂದಿರುತ್ತಾನೆ. ಸೈಕೋಗೆ ಹೀಜುನ ಕಂಡಾಗ ಅದು ತನ್ನ ಹಳೆ ವಿಕ್ಟಿಮ್ ಅಂತ ಗೊತ್ತಾಗಿರೋದಿಲ್ಲ. ಹಾಗೆ ಹೀಜು ಅವನೊಂದಿಗೆ ನೀವು ಕಾಲೇಜ್ ಸ್ಟೂಡೆಂಟ್ ಅಂತ ಹೇಳಿದ್ರಲ್ವಾ ಅಂದಾಗ ಅದು ನನ್ನ ಬ್ರದರ್ ಅಂತ ಆ ಸೈಕೋ ಅವಳೊಂದಿಗೆ ಹೇಳ್ತಾನೆ. ಹೀಜು ನರ್ವಸ್ ಆಗಿರೋದನ್ನ ಕಂಡಂತಹ ಸೈಕೋಗೆ ಸಣ್ಣ ಡೌಟ್ ಬರುತ್ತೆ. ನನ್ನನ್ನ ಇಲ್ಲಿ ತನಕ ನೋಡದಿರುವ ಈ ಹುಡುಗಿ ಯಾಕೆ ಹೀಗೆ ಹೆದರುತ್ತಿದ್ದಾಳೆಂದು ಕರೆಕ್ಟ್ ಆಗಿ ಅವಳನ್ನ ಗಮನಿಸಿದಾಗ ಅದು ಹೀಜು ಎಂದು ನಮ್ಮ ಸೈಕೋಗೆ ಗೊತ್ತಾಗುತ್ತೆ. ಆದರೆ ಅದನ್ನ ಹೊರಗಡೆ ವ್ಯಕ್ತಪಡಿಸದೆ ನಾರ್ಮಲ್ ಆಗಿ ಬಿಹೇವ್ ಮಾಡ್ತಾನೆ. ಹಾಗೆ ಅವರಿಬ್ಬರು ಪ್ರಾಡಕ್ಟ್ ನ ಪರ್ಚೇಸ್ ಮಾಡೋದಕ್ಕೆ ಫ್ಲಾಟ್ ಗೆ ಹೊರಡುತ್ತಾರೆ. ಪೊಲೀಸರು ಹಿಂದೆ ಇದ್ದಾರೆಂಬ ನಂಬಿಕೆಯ ಮೇಲೆ ಈಜು ಈ ಒಂದು ಕೃತ್ಯಕ್ಕೆ ಕೈ ಹಾಕಿದ್ದು. ಹಾಗೆ ಆ ಜಾಗಕ್ಕೆ ರೀಚ್ ಆದಾಗ ಆ ಸೈಕೋ ಅವಳೊಂದಿಗೆ ನಿನ್ನ ನಾನು ಅವತ್ತು ಹಾಗೆ ಸುಮ್ಮನೆ ಬಿಟ್ಟಿದ್ದು ನನ್ನ ತಪ್ಪು ಅಂತ ಹೇಳಿ ಸರಿಯಾಗಿ ಹೊಡೆದು ಸುತ್ತಮುತ್ತ ನೋಡ್ತಾನೆ. ಹಾಗೆ ನೋಡಿ ಅವಳೊಂದಿಗೆ ಇಲ್ಲಿ ಯಾವುದೇ ಪ್ರಾಡಕ್ಟ್ ಇಲ್ಲ ಅಂತ ಹೇಳಿ ನೋಡುತ್ತಿರುವಾಗ ಅಲ್ಲೊಂದು ಕ್ಯಾಮರಾ ಇರುತ್ತೆ. ಸೈಕೋ ಫೇಸ್ ನ ಊರಲ್ಲಿರುವವರೆಲ್ಲರೂ ನೋಡ್ತಿರುತ್ತಾರೆ. ಒಂದು ಹುಡುಗಿಯ ಪ್ಲಾನ್ ಅಲ್ಲಿ ನಾನು ಸಿಕ್ಕಿ ಬಿದ್ದೆ ಅಂತ ಕೋಪದಲ್ಲಿ ನಿಂತಿರುವಾಗ ಅಲ್ಲಿಗೆ ಪೊಲೀಸರು ಬರ್ತಾರೆ. ಹಾಗೆ ಅವರಿಬ್ಬರ ಮಧ್ಯೆ ಒಂದು ದೊಡ್ಡ ಫೈಟ್ ನಡೆಯುತ್ತೆ. ಕೊನೆಗೆ ನಮ್ಮ ಸೈಕೋನ ಕಟ್ಟಿ ಹಾಕಿ ಉಸಿರುಗಟ್ಟಿಸಿ ನಮ್ಮ ಹೀಜು ಅವನನ್ನ ಕೊಲ್ಲುತ್ತಾಳೆ. ಅಲ್ಲಿಂದ ಸೀನ್ ಕಟ್ಟಾಗಿ ನಮ್ಮ ಹೀಜುನ ತೋರಿಸುತ್ತಾರೆ. ತುಂಬಾ ಖುಷಿಯಿಂದ ಅವಳ ಕೆಲಸಗಳನ್ನ ಮುಗಿಸಿ ಸಂತೋಷದಿಂದ ಇರೋದನ್ನ ತೋರಿಸಿ ಈ ಮೂವಿ ಎಂಡ್ ಆಗುತ್ತೆ. ಹೇಗಿತ್ತು ಮೂವಿ ಅಂತ ನೀವು ನನಗೆ ಕಮೆಂಟ್ ಮುಖಾಂತರ ತಿಳಿಸಬಹುದು. ಹಾಗೆ ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ. Thank you.